ಧ್ವಜಾರೋಹಣ ಸನ್ಮಾನ್ಯ ಶಾಸಕರು ನೆರವೇರಿಸಲಿಕ್ಕೆ ತೆರಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ವಿಶ್ವಾಸನ ಮಾನ್ಯ ಶಾಸಕರು ಸವದತ್ತಿ ಯಲ್ಲಮ್ಮ ಅವರ ಜೊತೆಯಲ್ಲಿ ತಾಲೂಕಿನ ಅಧಿಕಾರಿಗಳು. ಈಗ ಹಾಗೆ ಗೃಹ ರಕ್ಷಕ ದಳ ಸವದತ್ತಿಯ ಪ್ಲಾಟೂನ್ ಕಮಾಂಡರ್ ಮಲ್ಲಿಕಾರ್ಜುನ್ ಭೂಲಿ ಅವರು ಮಾನ್ಯ ಶಾಸಕರಿಗೆ ಗೌರವವನ್ನು ನೀಡ್ತಾ ಇದ್ದಾರೆ.
ಮೂರರಲ್ಲಿ ಮೂರರಂತೆ ಎಡದಿಂದ ಸೀದಾ ಕಡೆ.
ಜೋರಾದ ಚಪ್ಪಾಳೆಯೊಂದಿಗೆ ತಾವೆಲ್ಲರೂ ಈ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸಬೇಕು. ಎಲ್ಲ ಪ್ಲಾಟೂನ್ನ ಕಮಾಂಡರ್ ಆಗಿ PSI ಸಾಹೇಬರಾದಂತಹ ಆನಂದ್ ಕ್ಯಾರಕಟ್ಟಿ ಸಾಹೇಬರು ಎಲ್ಲ ಪ್ಲಾಟೂನ್ನ ಕಮಾಂಡರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ನಮ್ಮೆಲ್ಲರಿಂದ ಬರಲಿ ಅಂತ ಆಶಿಸ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯ ಪ್ಲಾಟೂನ್ನ ಕಮಾಂಡರ್ ಆಗಿ PS Pareek ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭವ್ಯವಾದಂತಹ ಒಂದು ಪರೇಡ್ ವೀಕ್ಷಣೆ ಮಾನ್ಯ ಶಾಸಕರ, ಮೇಲಾಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಜೋರಾದ ಚಪ್ಪಾಳೆ ತಮ್ಮೆಲ್ಲರಿಂದ ಬರಲಿ. ಗೃಹ ರಕ್ಷಕ ದಳದ ಸವದತ್ತಿ ಘಟಕದ ಪ್ಲಾಟೂನ್ ಕಮಾಂಡರ್ ಆಗಿ ಮಲ್ಲಿಕಾರ್ಜುನ್ ಹುಲಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಪರೇಡ್! 2 ನಿಮಿಷದ ಅನುಮತಿಯನ್ನು ಕೋರುತ್ತೇನೆ. ಪರೇಡ್! ಭುಜ ಶಸ್ತ್ರ! ಪರೇಡ್! ಬಲಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಿ. ಪರೇಡ್! ಮೂರರಲ್ಲಿ ಮೂರರಂತೆ ಬಲಮಾರ್ಗದಿಂದ ಸೀದಾ ನಡೆ.
ಮಾನ್ಯ ಶಾಸಕರು, ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಆರಕ್ಷಕ ನಿರೀಕ್ಷಕರು ದಯವಿಟ್ಟು ಈ ವೇದಿಕೆಗೆ ಆಗಮಿಸಬೇಕು. ಈಗ ವೇದಿಕೆಯ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮಗೆ ನಿಗದಿಪಡಿಸಿದ ಸ್ಥಳದಲ್ಲಿ ಕುಳಿತುಕೊಳ್ಳಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇನ್ನೇನು.